ಶ್ರೀಮಾತೆಯ ಸನ್ನಿಧಿಯಲ್ಲಿ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥ ಒಂದು ವಿಶೇಷತೆ ಏನು ಅಂದ್ರೆ ಅನ್ನದಾಸೋಹ. ಆ ತಾಯಿಯ ಪೂರ್ಣ ಕೃಪೆ ಮತ್ತು ಅವಳ ಆಶೀರ್ವಾದ ಎಲ್ಲ ಭಕ್ತರಿಗೂ ನಿರಂತರವಾಗಿ ಇರಬೇಕು. ಆ ತಾಯಿ ಮಕ್ಕಳ ಸಂಬಂಧದ ರೀತಿಯಲ್ಲಿ ಇಲ್ಲಿ ಬರ್ತಕ್ಕಂಥ ಭಕ್ತರು ತಮ್ಮನ್ನ ತೊಡಗಿಸ್ಕೊಳ್ಬೇಕು ಅನ್ನುವಂಥದ್ದೇ ಬಹಳ ಮುಖ್ಯವಾಗಿರ್ತಕ್ಕಂಥ ವ್ಯವಸ್ಥೆ ಆಗಿರ್ತಕ್ಕಂಥದ್ದು. ಮಗುವಾದರೆ ತಾಯಿಯ ಪೂರ್ಣ ಆಶೀರ್ವಾದ ಮತ್ತು ಅವಳ ವಾತ್ಸಲ್ಯಕ್ಕೆ ಪಾತ್ರರಾಗೋದಕ್ಕೆ ಅವಕಾಶವಾಗ್ತದೆ. ಆ ಎಲ್ಲ ಸಂಪತ್ತುಗಳ ಒಡೆಯಲೇ ಒಳಗ್ ಕೂತಿರುವಾಗ ಅವಳ ಮುಂದೆ ನಮ್ಮ ಆಸ್ತಿ, ಅಂತಸ್ತು, ಅಧಿಕಾರ ಇದು ಯಾವುದರ ಪ್ರದರ್ಶನವೂ ಅಗತ್ಯ ಇಲ್ಲ. ಶ್ರೀಮಾತೆಯ ಸನ್ನಿಧಿಯಲ್ಲಿ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥ ಒಂದು ವಿಶೇಷತೆ ಏನು ಅಂದ್ರೆ ಅನ್ನದಾಸೋಹ. ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ನಿರಂತರವಾಗಿ ಪ್ರಸಾದದ ಭೋಜನದ ವ್ಯವಸ್ಥೆ, ಬೆಳಗಿನ ಉಪಹಾರ, ರಾತ್ರಿಯ ಪ್ರಸಾದ ಭೋಜನದ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಬೆಳಗ್ಗೆ ಸುಮಾರು ಏಳು ಗಂಟೆಯಿಂದ ಎಂಟೂವರೆ ಗಂಟೆವರೆಗೆ ಬಂದಿರತಕ್ಕಂಥ ಭಕ್ತಾದಿಗಳೇ ಉಪಹಾರದ ವ್ಯವಸ್ಥೆಯನ್ನು ಕೊಟ್ಟು ಮಾಡಿಕೊಡ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಹನ್ನೊಂದೂವರೆ ಗಂಟೆಗೆ ಪ್ರತಿನಿತ್ಯ ಅನ್ನದಾಸೋಹದ ಪ್ರಸಾದ ಭೋಜನದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಸಾರು, ಸಾಂಬಾರು, ಚಿತ್ರಾನ್ನ, ಪಾಯಸ ಈ ರೀತಿಯಾಗಿ ಬಂದಂಥ ಭಕ್ತಾದಿಗಳೇ ತಾಯಿಯ ಪ್ರಸಾದ ರೂಪದಲ್ಲಿ ಪ್ರಸಾದ ಭೋಜನದ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಅವರಿಗೆ ಊಟೋಪಚಾರಕ್ಕೆ ಮೊದಲು ಕೆಳಗೆ ಕೂತ್ಕೊಂಡು ಊಟ ಮಾಡೋರಿಗೆ ಕೆಳಗೆ ಕೂತ್ಕೊಂಡು ಊಟ ಮಾಡತಕ್ಕಂಥ ವ್ಯವಸ್ಥೆ ಇತ್ತು. ಈಗ ಅವರಿಗೆಲ್ಲ ಸುಲಭವಾಗಿ ಕೂತು ಬಡಿಸೋದಕ್ಕೂ ಅನುಕೂಲ ಆಗುವಂಥ ರೀತಿಯಲ್ಲಿ ಕುರ್ಚಿ ಮತ್ತು ಟೇಬಲ್ಗಳನ್ನು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗಾಗಿ ಬಂದ ಭಕ್ತಾದಿಗಳಿಗೆ ಸುಲಲಿತವಾಗಿ ಪ್ರಸಾದವನ್ನು ಸ್ವೀಕಾರ ಮಾಡೋದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳು, ಅದಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡಲಾಗಿದೆ. ಮಧ್ಯಾಹ್ನದ ಹೊತ್ತಿಗೆ ಬಂದವರಿಗೆ ಪಾನೀಯದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಸಾಯಂಕಾಲ ಏಳು ಗಂಟೆಗೆ ಪುನಃ ಪ್ರಸಾದ ಭೋಜನ ಪ್ರಾರಂಭ ಆಗಿ ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಸುಮಾರು ಹತ್ತು ಗಂಟೆವರೆಗೆ ಪ್ರಸಾದ ಭೋಜನದ ವ್ಯವಸ್ಥೆ ಇರ್ತದೆ. ಮತ್ತೆ ರಾತ್ರಿ ಮಾಡಿದಂಥ ಪ್ರಸಾದ ಭೋಜನದಲ್ಲಿ ಉಳಿದಿರ್ತಕ್ಕಂಥ ಪ್ರಸಾದವನ್ನು ಹಾಗೆ ಇಟ್ಟಿರ್ತೇವೆ. ಹತ್ತು ಗಂಟೆ ನಂತರದಲ್ಲಿ ಅಕಸ್ಮಾತ್ ಯಾರೇ ಬಂದು ನಮಗೆ ಪ್ರಸಾದ ಬೇಕು ಅಂತ ಕೇಳಿದರೆ ಅಲ್ಲಿ ವ್ಯವಸ್ಥೆ ಮಾಡಿರ್ತೇವೆ. ಅನ್ನ ದಾಸೋಹದ ಕೊಠಡಿಯಲ್ಲಿ ಇಟ್ಟಿರ್ತಕ್ಕಂಥ ಪ್ರಸಾದವನ್ನು ಅವರೇ ಬಳಸ್ಕೊಂಡು ಊಟ ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇಲ್ಲಿ ಬಹಳ ಮುಖ್ಯವಾಗಿ ತಾಯಿ ಮತ್ತು ಮಕ್ಕಳ ಸಂಬಂಧದ ಗಟ್ಟಿತನವನ್ನ ಇನ್ನಷ್ಟು ಗಟ್ಟಿಗೊಳಿಸುವಂಥ ವ್ಯವಸ್ಥೆ ಮಾಡಬೇಕಾಗಿರ್ತಕ್ಕಂಥದ್ದು. ಆ ತಾಯಿಯ ಪೂರ್ಣ ಕೃಪೆ ಮತ್ತು ಅವಳ ಆಶೀರ್ವಾದ ಎಲ್ಲ ಭಕ್ತರಿಗೂ ನಿರಂತರವಾಗಿ ಇರಬೇಕು. ಆ ತಾಯಿ ಮಕ್ಕಳ ಸಂಬಂಧದ ರೀತಿಯಲ್ಲಿ ಇಲ್ಲಿ ಬರ್ತಕ್ಕಂಥ ಭಕ್ತರು ತಮ್ಮನ್ನ ತೊಡಗಿಸ್ಕೊಳ್ಬೇಕು ಅನ್ನುವಂಥದ್ದೇ ಬಹಳ ಮುಖ್ಯವಾಗಿರ್ತಕ್ಕಂಥ ವ್ಯವಸ್ಥೆ ಆಗಿರ್ತಕ್ಕಂಥದ್ದು. ಬರ್ತಕ್ಕಂಥ ಪ್ರತಿಯೊಬ್ಬ ಭಕ್ತರು ಇಲ್ಲಿಗೆ ಬಂದಾಗ ತಾವು ಯಾವಾಗಲೂ ಮಗುವಾಗಿ ರೂಪುಗೊಳ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಮಗುವಾದರೆ ತಾಯಿಯ ಪೂರ್ಣ ಆಶೀರ್ವಾದ ಮತ್ತು ಅವಳ ವಾತ್ಸಲ್ಯಕ್ಕೆ ಪಾತ್ರರಾಗೋದಕ್ಕೆ ಅವಕಾಶವಾಗ್ತದೆ. ಹಾಗಾಗಿ ತಾಯಿ ಹತ್ರ ಮಕ್ಕಳಾಗಿ ಬರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಂಡಾಗ ಆ ತಾಯಿಯ ಮಮತೆಯ ಪೂರ್ಣ ಅನುಗ್ರಹದ ಪಾತ್ರ ಒಂದು ವ್ಯವಸ್ಥೆಯನ್ನ ಅನುಭವಿಸುವುದಕ್ಕೆ ಅನುಕೂಲವಾಗುವಂಥ ವಾತಾವರಣ ನಾವು ಇಟ್ಕೊಳ್ಬೇಕು. ಕ್ಷೇತ್ರಕ್ಕೆ ಬಂದಾಗ ನಮ್ಮ ಯಾವುದೇ ಅಧಿಕಾರ ಇರ್ಬೋದು, ಅಂತಸ್ತಿರ್ಬೋದು, ಸಂಪತ್ತಿರ್ಬೋದು, ಅವೆಲ್ಲವೂ ಕೂಡ ನಗಣ್ಯ. ಯಾಕೆಂದ್ರೆ ಆ ಎಲ್ಲ ಸಂಪತ್ತುಗಳ ಒಡೆಯಲೇ ಒಳಗ್ ಕೂತಿರುವಾಗ ಅವಳ ಮುಂದೆ ನಮ್ಮ ಆಸ್ತಿ, ಅಂತಸ್ತು, ಅಧಿಕಾರ ಇದು ಯಾವುದರ ಪ್ರದರ್ಶನವೂ ಅಗತ್ಯ ಇಲ್ಲ. ಆದ್ರೆ ನಾವೇನಾಗಬೇಕು ಅಂದ್ರೆ ಮಕ್ಕಳಾಗಿ ಅವಳ ಮುಂದೆ ಬಂದ್ರೆ ನಮ್ಮನ್ನ ಬಹಳ ಪ್ರೀತಿಯಿಂದ, ಹೇಗೆ ನಮ್ಮ ತಾಯಿ ನಮ್ಮ ಮಕ್ಕಳನ್ನ ತುಂಬಾ ಮುದ್ದಾಡಿ ಸಂತೈಸಿ ತಲೆಯನ್ನ ನೇವರಿಸಿ ನಮಗೆ ಎಲ್ಲ ರೀತಿಯ ನೆಮ್ಮದಿಯನ್ನು ಕೊಡ್ತಕ್ಕಂಥ ಆಶೀರ್ವಾದವನ್ನು ಮಾಡ್ತಾಳೋ ಅದೇ ರೀತಿಯಾದ ಅನುಭವವನ್ನ, ಆಶೀರ್ವಾದವನ್ನು ಪಡ್ಕೊಳ್ಳುವಂಥ ಭಾಗ್ಯ ತಾಯಿಯ ಸನ್ನಿಧಿಯಲ್ಲಿ ಆಗ್ತದೆ. ಅದನ್ನ ಅನುಭವಿಸಿರ್ತಕ್ಕಂಥದ್ದು ಇಲ್ಲಿ ಬಂದಿರತಕ್ಕಂಥ ಭಕ್ತರ ಬಾಯಿಂದ ಕೇಳಿ ನಾವು ಬಹಳ ಸಂತೋಷ ಪಟ್ಟಿದ್ದೇವೆ. ಅವರೆಲ್ಲರಿಗೂ ಕೂಡ ಅದೇ ರೀತಿಯಾದ ಅನುಭವ ಬಹಳಷ್ಟು ದೀರ್ಘಕಾಲದಿಂದ ಪಡ್ಕೊಂಡಿದ್ದಾರೆ. ಎಷ್ಟೆಷ್ಟೋ ದೂರದಿಂದ ಬಂದು ತಾಯಿಯ ಮಮತೆಯನ್ನ ಪಡೆದಿರ್ತವರು, ತಾಯಿಯ ಕರುಣೆಯನ್ನ ಪಡೆದಿರ್ತಕ್ಕಂಥವ್ರು, ತಾಯಿಯ ಅನುಗ್ರಹಕ್ಕೆ ಪಾತ್ರ ಆಗಿದೆ, ಅವಳ ದೃಷ್ಟಿಗೆ ಬೀಳತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ನಮಗೇನೋ ಒಂದು ರೀತಿಯಲ್ಲಿ ಚೈತನ್ಯಪೂರ್ಣವಾದಂಥ ಬದುಕನ್ನು ನಡೆಸುವುದಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸ ಈ ತಾಯಿಯ ಸನ್ನಿಧಿಯಲ್ಲಿ ನಮಗೆ ಆಗಿದೆ. ಅವಳ ಪ್ರಸಾದ ನಮಗೆ ಬಹಳ ಉತ್ತಮವಾದಂಥ ಚೈತನ್ಯವನ್ನು ತುಂಬಿಕೊಟ್ಟಿದೆ ಅಂತ ಹೇಳುವ ಮಾತನ್ನ ಇಲ್ಲಿ ಬಂದಿರತಕ್ಕಂಥ ಭಕ್ತರು ಪದೇ ಪದೇ ಯಾವಾಗ ಬಂದಾಗೆಲ್ಲ ಅವರು ಹೇಳ್ತಕ್ಕಂಥ ಮಾತನ್ನ ಕೇಳುವಾಗ ನಮಗೆ ನಿಜವಾಗಿಯೂ ಕೂಡ ತುಂಬಾ ಸಂತೋಷವಾಗ್ತದೆ. ತುಂಬ ತೃಪ್ತಿಯನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಜಗನ್ಮಾತೆ ಲೋಕಕ್ಕೆ ಬಂದ ಭಕ್ತಾದಿಗಳಿಗೆ ನಿರಂತರವಾಗಿ ಅನುಗ್ರಹಿಸ್ತಾ ಬರ್ತಾ ಇದ್ದಾಳೆ ಅನ್ನುವಂಥದ್ದು ಈ ಕ್ಷೇತ್ರದ ಬಹಳ ದೊಡ್ಡ ವೈಶಿಷ್ಟ್ಯ. ಮತ್ತು ಇಲ್ಲಿ ನಡೀತಾ ಇರ್ತಕ್ಕಂಥ ಅನ್ನದಾನವು ಕೂಡ ಅಷ್ಟೇ ವಿಶೇಷವಾದ್ದು ಮತ್ತು ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ಅನ್ನದಾನದ ಪ್ರಸಾದದ ಒಂದು ವ್ಯವಸ್ಥೆ. ದೇವರಿಗೆ ನಾವು ಏನನ್ನ ಕೊಡ್ತೇವೆ, ಕೊಡುವಾಗ ಅದು ವಸ್ತು ಆಗಿರುತ್ತೆ, ವಾಪಸ್ಸು ಬರುವಾಗ ನಮಗೆ ಅದು ಪ್ರಸಾದ ರೂಪವಾಗಿ ಬರ್ತದೆ. ನಾವು ಅಕ್ಕಿಯನ್ನು ದೇವರಿಗೆ ಸಮರ್ಪಣೆ ಮಾಡಿರ್ತೇವೆ, ಹಣ್ಣನ್ನು ಸಮರ್ಪಣೆ ಮಾಡಿರ್ತೇವೆ, ಹೂವನ್ನು ಸಮರ್ಪಣೆ ಮಾಡಿರ್ತೇವೆ, ಹಾಲು ಹಣ್ಣು ಎಲ್ಲವನ್ನು ದೇವರಿಗೆ ಸಮರ್ಪಣೆ ಮಾಡ್ತೇವೆ. ಒಳಗಡೆ ಹೋದ ಮೇಲೆ ದೇವರಿಗೆ ಸಮರ್ಪಣೆ ಆಗಿ ಬರುವಾಗ ನೀರಾಗಲಿ ಹಾಲಾಗಲಿ ಅದು ತೀರ್ಥವಾಗಿ ಬರ್ತದೆ. ಕಳು ಕೊಟ್ ನೈವೇದ್ಯ ಕೊಟ್ಟಂತ ಅಕ್ಕಿ ಅದು ನೈವೇದ್ಯವಾಗಿ ನಮಗೆ ಪ್ರಸಾದವಾಗಿ ಬಂದಾಗ ಅದನ್ನು ಸ್ವೀಕಾರ ಮಾಡಿಕೊಂಡಂಥ ವ್ಯವಸ್ಥೆ ಮಾಡಿಕೊಂಡಾಗ ನಮಗೆ ಒಳಗೆ ಅದು ಪರಿಪೂರ್ಣವಾದಂಥ ಚೈತನ್ಯವನ್ನು ತುಂಬಿಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತದೆ. ಅನ್ನ ನಮಗೆ ಅದು ಧಾತು, ಅದು ಅಂತರಂಗವನ್ನೂ ಶಕ್ತಿ ಮಾಡಿಕೊಡ್ತದೆ. ಮಾನಸಿಕವಾಗಿ ನಮ್ಮನ್ನು ಶಕ್ತಿ ಮಾಡಿ ನಮಗೆ ಜೀವನದಲ್ಲಿ ಉತ್ಸಾಹ ತುಂಬುವಂಥ ವ್ಯವಸ್ಥೆಯನ್ನು ಮಾಡಿ ಜೀವನವನ್ನು ಎದುರಿಸುವುದಕ್ಕೆ, ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಪರಿಹರಿಸಿಕೊಳ್ಳುವುದಕ್ಕೆ ನಾವು ವಿಶ್ವಾಸಪೂರ್ಣವಾಗಿರ್ತಕ್ಕಂಥ ಮಾನಸಿಕ ಸ್ಥಿತಿಯನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗತಕ್ಕಂಥ ವ್ಯವಸ್ಥೆಯ ಸ್ವರೂಪವೇ annapurneshvari ಯ ಪ್ರಸಾದ ರೂಪದಲ್ಲಿ ಸ್ವೀಕಾರ ಮಾಡ್ತಕ್ಕಂಥ ಅನ್ನಪ್ರಸಾದವಾಗಿದೆ.
ಇನ್ನು ಶ್ರೀ ಕ್ಷೇತ್ರ ಹೊರನಾಡಿನಲ್ಲಿ ನಡೆಯುವ ಅನ್ನದಾಸೋಹದ ಬಗ್ಗೆ. ಶ್ರೀ ಕ್ಷೇತ್ರದಲ್ಲಿ ಅನುಚಾನವಾಗಿ ಪರಂಪರೆಯಿಂದ ಅನಾದಿ ಕಾಲದಿಂದ ಈ ಅನ್ನದಾಸೋಹ ಕಾರ್ಯಕ್ರಮ ನಡ್ಕೊಂಡು ಬಂದಿದೆ.
ಏನಪ್ಪ ವಿಶೇಷ ಅಂದರೆ, ಶ್ರೀ ಕ್ಷೇತ್ರದಲ್ಲಿ ಜಗನ್ಮಾತೆಗೆ ಬಿಸಿ ಮಾಡಿದ ಯಾವ ಪದಾರ್ಥವೂ ಒಳಗಡೆ ನೈವೇದ್ಯ ಇಲ್ಲ. ಹಸಿ ಹಾಲು, ಅಕ್ಕಿ ಮತ್ತು ಹಣ್ಣು ಇವು ಮಾತ್ರ ಒಳಗಡೆ ನೈವೇದ್ಯ ಆಗುವಂಥದ್ದು. ಮಹಾ ನೈವೇದ್ಯ ಅಂತ ಆಗುವಂಥದ್ದು ಭಕ್ತಾದಿಗಳಿಗೆ. ಹಾಗಾಗಿ ಬಂದಂಥ ಭಕ್ತಾದಿಗಳು ಈ ಪ್ರಸಾದವನ್ನು ಸ್ವೀಕರಿಸಿ ತೃಪ್ತರಾದರೆ ಅದು ಜಗನ್ಮಾತೆಗೆ ತೃಪ್ತಿಯಾಗತ್ತೆ ಅನ್ನೋ ಪ್ರತೀತಿ. ಹಾಗಾಗಿ ಇಲ್ಲಿ ಬರುವಂಥ ಪ್ರತಿಯೊಬ್ಬ ಭಕ್ತರನ್ನು ನಾವು ವಿನಂತಿ ಮಾಡೋದೇನೆಂದರೆ, ಮೊದಲು ಆ ಅನ್ನದಾಸೋಹದಲ್ಲಿ ತಮ್ಮ ತೊಡಗಿಸಿಕೊಂಡು ಉದರ ಪೋಷಣೆಯನ್ನು ಮಾಡ್ಕೊಳ್ಳಿ, ನೆಮ್ಮದಿಯನ್ನು ಪಡ್ಕೊಳ್ಳಿ, ಆನಂತರ ಬಂದು ಜಗನ್ಮಾತೆಯ ದರ್ಶನವನ್ನು ಮಾಡಿ ಅಂತ ನಾವೆಲ್ಲರೂ ವಿನಂತಿ ಮಾಡ್ತೀವಿ. ಕಾರಣ ಅವರ ಮುಖಾಂತರವಾಗಿ ತಾಯಿ ತೃಪ್ತಳಾಗ್ತದೆ ಅನ್ನೋದು ಇಲ್ಲಿಯ ಒಂದು ಪ್ರತೀತಿ ಮತ್ತು ನಂಬಿಕೆ. ಶ್ರೀ ಕ್ಷೇತ್ರದಲ್ಲಿ ಅನ್ನದಾಸೋಹ ಮೂರು ಕಾಲದಲ್ಲೂ ಇರ್ತದೆ. ಬೆಳಗಿನ ಹೊತ್ತು ಏಳು ಗಂಟೆಗೆ ತಿಂಡಿ ವ್ಯವಸ್ಥೆ ಇರ್ತದೆ. ಆನಂತರದಲ್ಲಿ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಕುಡಿಲಿಕ್ಕೆ ಪಾನಕದ ವ್ಯವಸ್ಥೆ ಇರ್ತದೆ. ಅದಾದ ನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಭೋಜನದ ವ್ಯವಸ್ಥೆ ಇರ್ತದೆ. ಅದಾದಮೇಲೆ ಸಂಜೆ ನಾಲ್ಕು ಗಂಟೆಯಿಂದ ಆರು ಗಂಟೆ ತನಕ ಕಾಫಿ ವ್ಯವಸ್ಥೆ ಇರ್ತದೆ. ಅದಾದ ನಂತರದಲ್ಲಿ ಏಳು ಗಂಟೆಗೆ ಪುನಃ ಪ್ರಸಾದ ಭೋಜನದ ವ್ಯವಸ್ಥೆ ಶುರುವಾಗತ್ತೆ. ರಾತ್ರಿ ಹತ್ತು ಗಂಟೆಗೆ ಪ್ರಸಾದ ಭೋಜನ ಕ್ಲೋಸ್ ಆಗತ್ತೆ. ಏನಪ್ಪ ವಿಶೇಷ ಅಂದರೆ, ಈ ಅನ್ನದಾಸೋಹ ಅನ್ನುವಂಥದ್ದು ಅನ್ನಪೂರ್ಣೇಶ್ವರಿ ಪ್ರತೀಕವಾದ್ದರಿಂದ ಈ ಒಂದು ಅನ್ನದಾಸೋಹವನ್ನು ಬರೀ ಭಕ್ತಾದಿಗಳಿಗೆ ಮಾತ್ರ ಸೀಮಿತ ಮಾಡದೆ, ನನ್ನ ಅಜ್ಜನವರು ದಿವಂಗತ ವೆಂಕಟ ಸುಬ್ಬ ಜೋಯಿಸ್ರವರು, ಅವರು ನಮ್ಮ horanadu ಶಾಲೆಯ ಮಕ್ಕಳಿಗೆ ಈ ಕ್ಷೇತ್ರದಿಂದ ಅನ್ನದಾಸೋಹ ವ್ಯವಸ್ಥೆಯನ್ನು ಸಾವಿರದ ಒಂಬೈನೂರ ಮೂವತ್ತಾರನೇ ಇಸ್ವಿಯಲ್ಲಿ ಮಾಡಿದ್ದರು. ಅಂದಿನಿಂದ ಇವತ್ತಿನವರೆಗೂ ಶಾಲಾ ಮಕ್ಕಳಿಗೆ ಉಚಿತವಾಗಿ ಆ ಅನ್ನದಾಸೋಹ ಸೇವೆ ನಡೀತಾ ಬಂದಿದೆ. ಈಗ ಅದು ವಿಸ್ತಾರಗೊಂಡಿದೆ. ಇನ್ನು ಕಳಸದ ಎರಡು ಮೂರು ಶಾಲೆಗಳಿಗೆ ಮತ್ತು ಹೊರನಾಡಿನ ಇನ್ನೂ ಒಂದೆರಡು ಶಾಲೆಗಳಿಗೆ ಅನ್ನದಾಸೋಹ ವ್ಯವಸ್ಥೆಯನ್ನು ಕ್ಷೇತ್ರದಿಂದ ಮಾಡಲಾಗಿದೆ. ಯಾಕೆ ಮಾಡಿದರು ಅಂದರೆ, ಶಾಲೆಗೆ ಬರುವಂಥ ಮಕ್ಕಳು ಸುಮಾರು ಆರು ಎಂಟು ಕಿಲೋಮೀಟರ್ಗಳಿಂದ ನಡ್ಕೊಂಡು ಬರ್ತಾಯಿದ್ರು. ಅವರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇರಲಿಲ್ಲ. ಅವ್ರಿಗೆ ತೊಂದರೆ ಆಗಬಾರ್ದು, ಅವ್ರ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಕ್ಷೇತ್ರದಿಂದ ಆ ಮಕ್ಕಳಿಗೆ ಅನ್ನದಾಸೋಹ ವ್ಯವಸ್ಥೆಯನ್ನು ಆಗಲೇ ಸುಮಾರು ನಾಲ್ಕು ದಶಕಗಳ ಹಿಂದೆಯೇ ಅದನ್ನ ಮಾಡಿದ್ರು ಅವರು. ಇವಾಗ ಇತ್ತೀಚೆಗೆ ಮಧ್ಯಾಹ್ನದ ಬಿಸಿ ಊಟ ಅಂತ ಹೇಳಿ ಸರ್ಕಾರಗಳೆಲ್ಲ ಮಾಡಿದೆ. ಅದಕ್ಕೆ ಮೊದಲು annapurneshvari ದೇವಸ್ಥಾನ ಅದಕ್ಕೆ ಒಂದು ಮಾದರಿಯಾಗಿತ್ತು ಅಂತ ಹೇಳೋದಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಏನು ಅನ್ನಪೂರ್ಣೇಶ್ವರಿ ಸ್ತೋತ್ರದಲ್ಲೇ ಇದೆ, ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ. ಅಂದರೆ ಅನ್ನಪೂರ್ಣೆ, ನೀನು ಶಂಕರನ ಪ್ರಾಣವಲ್ಲಭೆ, ನೀನು ಜ್ಞಾನ ವೈರಾಗ್ಯದ ಭಿಕ್ಷೆಯನ್ನು ನಮಗೆ ನೀಡು. ಏನು ವೈರಾಗ್ಯ ಅಂದರೆ, ಗೃಹಸ್ಥರಿಗೆ ವೈರಾಗ್ಯ ಯಾಕೆ ಬೇಕು ಅಂತ ನಾವು ತುಂಬ ಯೋಚನೆ ಮಾಡಬೇಕಾಗತ್ತೆ. ವೈರಾಗ್ಯ ಅಂದರೆ ನಮ್ಮ ಜೀವನದಲ್ಲಿ ನಮಗೆ ಯಾವ ವಸ್ತುಗಳು ಬೇಕು, ಯಾವ ವಸ್ತುಗಳು ಬೇಡ, ಈ ವಿವೇಚನೆ ನಮ್ಮಲ್ಲಿ ಬರಬೇಕು. ಅದು ಬಂದರೆ ನಾವು ತುಂಬ ಉತ್ತಮವಾದ ಕೆಲಸಗಳನ್ನ ಮಾಡಲಿಕ್ಕೆ, ಉತ್ತಮವಾದ ನಿರ್ಣಯಗಳನ್ನ ತಗೊಳ್ಳಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಇಲ್ಲದರೆ ಪ್ರಪಂಚದಲ್ಲಿ ಕಾಣುವಂಥ ಎಲ್ಲ ವಸ್ತುಗಳು ನಾವು ಬೇಕು ಅನ್ನೋ ಭಾವನೆಯಲ್ಲಿ ಬದುಕಿದರೆ ನಾವು ತುಂಬ ಕಷ್ಟಕ್ಕೆ ಸಿಲುಕೊಳ್ತೇವೆ.
ನಮ್ಮ ಶ್ರೀ ಕ್ಷೇತ್ರ horanadu ಆದಿಶಕ್ತ್ಯಾತ್ಮಕ ಅನ್ನಪೂರ್ಣೇಶ್ವರಿಯ ಕ್ಷೇತ್ರ. ಇದು ಅನ್ನ ಪ್ರಸಾದಕ್ಕೆ ಭಾರಿ ವಿಶೇಷವಾದಂಥ ಒಂದು ಮಾನ್ಯತೆ ಇರುವಂತಹ ಒಂದು ಕ್ಷೇತ್ರ. ಇಲ್ಲಿಯ ಪ್ರತೀತಿ ಹೇಗಿದೆ ಅಂತ ಹೇಳಿದ್ರೆ, ಬಂದು ದೇವರ ದರ್ಶನ ಆಗದಿದ್ರೂ ತೊಂದರೆ ಇಲ್ಲ, ಆದರೆ ಅನ್ನ ಪ್ರಸಾದವನ್ನು ಖಂಡಿತ ಸ್ವೀಕರಿಸಿಯೇ ಹೋಗಬೇಕು ಅನ್ನುವಂಥ ಪ್ರತೀತಿ ಇಲ್ಲಿರುವಂಥದ್ದು. ಕ್ಷೇತ್ರದಲ್ಲಿ ಬರುವಂಥ ಭಕ್ತರು ಬೆಳಿಗ್ಗೆ, ಮಧ್ಯಾಹ್ನ ಪ್ರಸಾದ ಭೋಜನೆ ಮತ್ತು ರಾತ್ರಿ ಪ್ರಸಾದ ಭೋಜನ ಎರಡು ನಮ್ಮಲ್ಲಿ ಪ್ರತಿ ನಿತ್ಯ ನಡೀತಾ ಉಂಟು. ಇದು ಹಲವಾರು ವರ್ಷಗಳ ತಲತಲಾಂತರದಿಂದ ಈ ಕ್ಷೇತ್ರ ಯಾವಾಗ ಪ್ರಾರಂಭ ಆಗಿದೆಯೋ ಆವಾಗಲಿಂದನೂ ಕೂಡ ಈ ಅನ್ನ ದಾನ ಈ ಕ್ಷೇತ್ರದಲ್ಲಿ ನಡ್ಕೊಂಡು ಬಂದಿದೆ. ಹಾಗಾಗಿ ನಾವು ಬಂದಂಥ ಭಕ್ತರಿಗೆಲ್ಲರಿಗೂ ಹೇಳೋದಾಗಿ ಏನು ಅಂತಂದರೆ, ನೀವು ಫಸ್ಟು ಭೋಜನದ ವ್ಯವಸ್ಥೆ ಪ್ರಸಾದವನ್ನು ಸ್ವೀಕರಿಸಿ ನಂತರದಲ್ಲಿ ಬಂದು ದೇವ್ರ ದರ್ಶನ ಮಾಡಿ ಅಂತ ಹೇಳಿ. ಹಾಗಾಗಿ ಇದು ನಮ್ಮ ಕ್ಷೇತ್ರದ ಒಂದು ವಿಶೇಷತೆ, ಅನ್ನ ಪ್ರಸಾದದ ವಿಶೇಷತೆ. ಮತ್ತೆ ಈ ನಮ್ಮ horanadu ಅನ್ನಪೂರ್ಣೇಶ್ವರಿ ಕ್ಷೇತ್ರ ಈ ಒಂದು ವರ್ಷಗಳಲ್ಲಿ ವಿಶೇಷವಾದಂಥ ಐದು ಮಾ ಉತ್ಸವಾದಿ ಕಾರ್ಯಕ್ರಮಗಳು ನಡೀತದೆ. ಮೊದಲನೇದಾಗಿ ಜಾತ್ರಾ ಮಹೋತ್ಸವ, ಇದು ಫಾಲ್ಗುಣ ಮಾಸದಲ್ಲಿ ಬರ್ತದೆ. ನಂತರದಲ್ಲಿ ಅಕ್ಷಯ ತದಿಗೆ, ಅದು ವೈಶಾಖ ಮಾಸದಲ್ಲಿ. ಅದು ಮುಂಚೆ ಈ ನಮ್ಮ ಐದನೇ ಧರ್ಮಕಾರದ ದಿವಂಗತ ವೆಂಕಟ ಸುಬ್ಬ ಜೋಯಿಸ್ ಅವರ ಕಾಲದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಆದಿಶಕ್ತಿಯ ಪ್ರತಿಷ್ಠೆಯನ್ನು ಮಾಡಿ ಇದನ್ನು ಆದಿಶಕ್ತ್ಯಾತ್ಮಕ annapurneshvari ಕ್ಷೇತ್ರ ಅಂತ ಹೇಳಿ ಅದನ್ನ ಮಾಡಿದರು. ಆ ನಂತರ ಹಾಗಾಗಿ ಆ ದಿವಸ ಅಕ್ಷಯ ತದಿಗೆ ದಿವಸಕ್ಕೆ ವರದಂತಿ ಉತ್ಸವ ನಡೀತದೆ. ಅವತ್ತು ಹತ್ತು ಹೋಮಗಳು ನಡೀತದೆ. ಲೋಕ ಕಲ್ಯಾಣಾರ್ಥವಾಗಿ ಈ ಎಲ್ಲ ಒಂದು ಧಾರ್ಮಿಕ ಕಾರ್ಯಗಳನ್ನ ನಡೆಸ್ಕೊಂಡು ಬರ್ತಾ ಇದೆ. ನಂತರದಲ್ಲಿ ಆಶ್ವೀಜ ಮಾಸದಲ್ಲಿ ನವರಾತ್ರಿ ಮಹೋತ್ಸವ. ಈ ನವರಾತ್ರಿ ಮಹೋತ್ಸವದಲ್ಲಿ ಪಾಡ್ಯದಿಂದ ಶುರುವಾಗಿ ನಮ್ಮಲ್ಲಿ ದ್ವಾದಶಿಯವರೆಗೂ ಕೂಡ ವಿಶೇಷ ಕಾರ್ಯಕ್ರಮಗಳು ನಡೀತದೆ. ಪ್ರತಿನಿತ್ಯ ಅಮ್ಮನವರು ಒಂದೊಂದು ಹೇಗೆ ಒಂಬತ್ತು ಅವತಾರಗಳನ್ನು ಎತ್ತಿದ್ದಾರೋ ಆ ರೀತಿಯಾಗಿ ಅಮ್ಮನವರನ್ನ ಒಂದೊಂದು ವಾಹನದ ಮೇಲೆ ಅಲಂಕರಿಸಿ ವಿಶೇಷ ಪೂಜೆಗಳನ್ನು ಮಾಡಿ ಪ್ರತಿನಿತ್ಯ ಮೂಲಮಂತ್ರ ದೇ ದೇವಿಗೆ ಸಂಬಂಧಪಟ್ಟಂತಹ ಮೂಲಮಂತ್ರ ಹವನಗಳನ್ನು ಮಾಡಿ ಇವೆಲ್ಲವೂ ಲೋಕ ಕಲ್ಯಾಣಾರ್ಥವಾಗಿ ಅವತ್ತಿನ ಹಾಗೆ ಪ್ರತಿನಿತ್ಯವೂ ಕೂಡ ಬೆಳಿಗ್ಗೆ ಮತ್ತು ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವೇದ ಪಾರಾಯಣಗಳು, ಭಾಗವತ ಪುರಾಣಗಳು ಇವೆಲ್ಲವನ್ನು ನಡೆಸಿಕೊಂಡು ಆಶ್ವೀಜ ಮಾಸದಲ್ಲಿ ಕೊನೆಯದಾಗಿ ದ್ವಾದಶಿ ದಿವಸ ಮಹಾಚಂಡಿಕಾ ಹೋಮದೊಂದಿಗೆ ಇದು ಮುಕ್ತಾಯಗೊಳ್ಳುತ್ತೆ. ನಂತರದಲ್ಲಿ ಕಾರ್ತೀಕ ಮಾಸದಲ್ಲಿ ಬರುವಂಥದ್ದು ನಮ್ಮಲ್ಲಿ ದೀಪೋತ್ಸವ. ಇದು ಕೂಡ ಭಾರಿ ವಿಶೇಷವಾದಂಥದ್ದು. ಮೊದಲನೇ ದಿವಸ ಇಲ್ಲಿ ದೇವರ ಒಳಗಡೆ ಒಳಸುತ್ತಿನಲ್ಲಿ ದೀಪಾಂಕಾಲ ಆ ದೀಪ ಅಲಂಕಾರ ಮಾಡಿಬಿಟ್ಟು ಸಣ್ಣ ರಥದಲ್ಲಿ ರಥೋತ್ಸವ ನಡೀತದೆ, ಪಲ್ಲಕ್ಕಿ ಉತ್ಸವ ನಡೀತದೆ. ಎರಡನೇ ದಿವಸ ರಥ ಬೀದಿಯಲ್ಲಿ ದೀಪದ ಒಂದು ಸೇವೆಯಾಗಿ ಮಹಾರಥೋತ್ಸವದೊಂದಿಗೆ ರಥೋತ್ಸವ ನಡೀತದೆ. ಮತ್ತು ಕೊನೆಯದಾಗಿ ಐದನೇ ಉತ್ಸವ ಆಗಿ ಧನುರ್ಮಾಸದಲ್ಲಿ ಹವಿ ಅಂತ, ಇದು ಅಮ್ಮನವರಿಗೆ ವಿಶೇಷವಾದಂಥದ್ದು. ನಾವು ವರ್ಷಾವಧಿ ಬೆಳೆಯುವಂತಹ ಏನು ಅಕ್ಕಿ ಇದೆ, ಆ ಭತ್ತವನ್ನು ಅವತ್ತಿನ ದಿವಸ ಕೊಯ್ಲು ಮಾಡಿ ಒಂದು ಅದಕ್ಕೆ ವಿಶೇಷ ದಿವಸವನ್ನು ನೇಮಕ ಮಾಡಿರ್ತೇವೆ. ಅವತ್ತಿನ ದಿವಸ ಕೊಯ್ಲು ಮಾಡಿ ಅದನ್ನು ತಗೊಬಂದು ಅಮ್ ಅಮ್ಮನವರಿಗೆ ಅರ್ಪಣೆ ಮಾಡಿ ಅದನ್ನು ಪ್ರಸಾದ ರೂಪದಲ್ಲಿ ಸ್ವೀಕರಿಸುವಂಥದ್ದು. ಇದು ಐದು ಉತ್ಸವಾದಿಗಳು ನಮ್ಮ ಕ್ಷೇತ್ರದ ಉತ್ಸವಾದಿಗಳು ವಿಶೇಷವಾಗಿ ನಡ್ಕೊಂಡು ಬರುವಂಥದ್ದು. ಈ ರೀತಿಯಾಗಿ ನಮ್ಮ ಕ್ಷೇತ್ರ ಇರುವಂಥದ್ದು.